ಲಿಂಗಾಧಾರಿತ ದೌರ್ಜನ್ಯ, ಇದ್ರ ಬಗ್ಗೆ ಅಷ್ಟೇ ಮಾತಾಡಿದ್ರು. ಆ ಹೆಣ್ಮಕ್ಳು ಮುಸ್ಲಿಂ ಆಗಿರ್ಲಿ, ಹಿಂದೂಗಳಾಗಿರ್ಲಿ, ಇಂತಹ ಸೆಕ್ಷುವಲ್ ಪ್ರಿಡೇಟರ್ಸ್ ಹಿಂದೂಗಳಾಗಿರ್ಲಿ, ಮುಸ್ಲಿಂರಾಗಿರ್ಲಿ, ನಮ್ದು ಸೆಕ್ಷುವಲ್ ಪ್ರಿಡೇಟರ್ಸ್ ಕ್ರಿಮಿನಲ್ಸ್. ಆದ್ರೆ ಬಿಜೆಪಿ ಆ ರೀತಿ ಟ್ರೀಟ್ ಮಾಡಲ್ಲ. ಇವಾಗ ಪ್ರಶ್ನೆ ಕೇಳ್ಬೋದು ನೀವು, ನೇಹಾ ವಿಚಾರ ಬಂದಾಗ ಮಾತಾಡಿಲ್ಲ ಅಂತ. ಪ್ರತಿಯೊಬ್ಬರು ಕಾಂಗ್ರೆಸ್ ಅವರು ಅದ್ರ ಬಗ್ಗೆ ಮಾತಾಡಿದೀವಿ, ಅದು ಕೂಡ ಇನ್ವೆಸ್ಟಿಗೇಷನ್ ನಡೀತಿದೆ. ಅದು ಒಂದು, ಅದು ಎಷ್ಟು ಕ್ರೌರ್ಯವಾಗಿದೆಯೋ, ರುಕ್ಸಾನ ಮೇಲಾಗಿದ್ದು ಅಷ್ಟೇ ಕ್ರೌರ್ಯವಾಗಿತ್ತು. ಇವತ್ತು ಈ ಮನುಷ್ಯ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಕೃತ್ಯ ಇದೆಯಲ್ಲ, ಕರ್ನಾಟಕದ ಇತಿಹಾಸ ಅಲ್ಲ, ಭಾರತದ ಇತಿಹಾಸದಲ್ಲೇ ಯಾವ ಜನಪ್ರತಿನಿಧಿನೂ ಇಂತಹ ಕೆಲಸ ಮಾಡೋ ಧೈರ್ಯನೂ ಮಾಡಿಲ್ಲ, ಇಷ್ಟು ದರ್ಪನೂ ತೋರಿಸಿಲ್ಲ, ಅಧಿಕಾರದ ದರ್ಪ ಈ ಮನುಷ್ಯನಿಗೆ. ಇವತ್ತು ಸರ್, ಆ ಹೆಣ್ಮಕ್ಳು ಇದಾರಲ್ಲ, ಸಾವಿರಾರು ಹೆಣ್ಮಕ್ಳು, ಅವರೆಲ್ಲ ಧ್ವನಿ ಇಲ್ದಿರುವಂತ ಹೆಣ್ಮಕ್ಳು. ಇಲ್ಲೇನೋ ನಾನಾಗ್ಬೋದು, ಕವಿತಾ ರೆಡ್ಡಿ ಅವರಾಗ್ಬೋದು, ಮಂಜುಳಾ ನಾಯ್ಡು ಅವರಾಗ್ಬೋದು, ಭವ್ಯ ಅವರಾಗ್ಬೋದು, ನಾವು ಮಾತಾಡಿದ್ರೆ ಮೀಡಿಯಾದವ್ರು ಕೇಳಿಸ್ಕೋತೀರಿ, ಪಬ್ಲಿಷ್ ಮಾಡ್ತೀರಿ ಅನ್ನುವಂತಹ ಒಂದು ನಂಬಿಕೆಯಿಂದ ಆ ಹೆಣ್ಣುಮಕ್ಕಳ ಧ್ವನಿಯಾಗಿ ನಾವಿಲ್ಲಿ ಕೂತಿದ್ದೀವಿ. ದಯವಿಟ್ಟು ನಿಮ್ ಸಹಕಾರ ಬೇಕು ಸರ್. ಯಾಕೆ ಅಂದ್ರೆ ನಾನು ಡೀಟೇಲ್ಸ್ ಹೇಳಕ್ ಮುಂಚೆ ಹೇಳ್ತೀನಿ, ಇನ್ ಮುಂದೆ ಯಾವುದೇ ರಾಜಕಾರಣಿ ಆಗ್ಬೋದು, ಎಂತಹ ಪ್ರಭಾವಿ ಮನುಷ್ಯ ಆಗ್ಬೋದು, ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಈ ರೀತಿ ಕೆಟ್ಟದಾಗಿ ಕನಸಲ್ಲೂ ಕಾಣಬಾರ್ದು, ಭಾರತದ ಹೆಣ್ಮಕ್ಳ ಬಗ್ಗೆನೂ ಕೆಟ್ಟದಾಗಿ ಕನಸಲ್ಲೂ ಕಾಣಬಾರ್ದು. ಆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಸರ್ಕಾರ ಈಗ ಎಸ್ ಐ ಟಿ ರಚನೆ ಮಾಡಿದೆ, ಅದರ ರಿಸಲ್ಟ್ ಏನ್ ಬರುತ್ತೆ? ಪ್ರಜ್ವಲ್ ರೇವಣ್ಣಂಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಇದು ಒಂದು ಲೆಸನ್ ಆಗ್ಬೇಕು. ಭಾರತ ದೇಶದಲ್ಲಿ ಏನು ಎಂ ಎಲ್ ಎಗಳಿದಾರಲ್ಲ ಬಿಜೆಪಿಲಿ ರೇಪಿಸ್ಟ್ಗಳು, ಗೊತ್ತಿರ್ಬೇಕು ನಿಮ್ಗೆಲ್ಲ, ಹತ್ರಸ್ ರೇಪಿಸ್ಟ್ ಬಂದು ಒಂದು ಎಂ ಎಲ್ ಎ ಅಂತ. ಕಥುವಾ ರೇಪ್ ಆದಾಗ ಏನಾಯ್ತು ನೆನಪಿದ್ಯಾ ನಿಮ್ಗೆಲ್ಲ? ಬಿಜೆಪಿ ಎಂ ಎಲ್ ಎಗಳೇ ರೇಪಿಸ್ಟ್ ಪರವಾಗಿ ರ್ಯಾಲಿ ಹೋಗ್ತಾರೆ. ಆ ರೆಸ್ಲಿಂಗ್ ಹೆಣ್ಮಕ್ಳ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತು, ತಿಂಗಳಾನ್ಗಟ್ಲೆ ಪ್ರೊಟೆಸ್ಟ್ ಮಾಡ್ತಿದ್ರು ಸರ್, ತಿಂಗಳಾನ್ಗಟ್ಲೆ ಪ್ರೊಟೆಸ್ಟ್ ಮಾಡ್ತಿದ್ರು. ಆದ್ರೂ ಒಲಿಂಪಿಕ್ಸ್ ಮೆಡಲ್ ತಂದಾಗ ಅವ್ರ ಜೊತೆ ಐಸ್ ಕ್ರೀಮ್ ತಿನ್ಕೊಂಡು ಸೆಲ್ಫಿ ತಕ್ಕೊಂಡಿದ್ ಪ್ರೈಮ್ ಮಿನಿಸ್ಟರು ಆ ಹೆಣ್ಮಕ್ಳು ಕಣ್ಣೀರ್ ಹಾಕಿ ಒಲಿಂಪಿಕ್ಸ್ ಮೆಡಲ್ ವಾಪಸ್ ಕೊಟ್ಟಾಗ ಮಾತಾಡಿರ್ಲಿಲ್ಲ. ಮೋದಿ ಪರಿವಾರ, ಮೋದಿ ಪರಿವಾರ, ಈ ಸಾವಿರಾರು ಹೆಣ್ಮಕ್ಳು ಮೋದಿ ಪರಿವಾರ ಅಲ್ವಾ? ಯಾವಾಗಾದ್ರೂ ಒಂದು ಸಲ ರೇಪಿಸ್ಟ್ಗಳ ವಿರುದ್ಧ ಮಾತಾಡಿದಾರ ಪ್ರಧಾನಮಂತ್ರಿ? ಇವತ್ತು ಅಲಯನ್ಸ್ ಮಾಡ್ಕೊಂಡಿದಾರಲ್ಲ ಜೆಡಿಎಸ್, ನಿಮ್ಗೆಲ್ಲ ತಿಳಿದಿರುತ್ತೆ, ನಿಮ್ಮ ಹತ್ರ ಕಾಪಿನೂ ಇರುತ್ತೆ. ದೇವರಾಜೇಗೌಡರು ಒಂದು ಲೆಟರ್ ಬರ್ದಿದ್ರು ನರೇಂದ್ರ ಮೋದಿ ಅವರಿಗೆ, ಜೆಡಿಎಸ್ ಅವ್ರ ಜೊತೆ ಅಲಯನ್ಸ್ ಮಾಡ್ಕೋಬೇಡಿ ಅಂತ, ಈ ತರ ವಿಡಿಯೋಗಳಿದೆ ಅಂತ ಅವರದೇ ಬಿಜೆಪಿ ನಾಯಕರೊಬ್ರು ಲೆಟರ್ ಬರೀತಾರೆ, ಅಲಯನ್ಸ್ ಮಾಡ್ಕೋಬೇಡಿ ಇವ್ರ ಜೊತೆ ಅಂತ. ಆದ್ರೂ ತಿಳಿದಿದ್ರು ಬಿಜೆಪಿ ಅವರು ಅವರ ಒಂದು ರಾಜಕೀಯ ಲಾಭಕ್ಕೋಸ್ಕರ ಕರ್ನಾಟಕದ ಹೆಣ್ಣು ಮಕ್ಕಳ ಸ್ವಾಭಿಮಾನ, ಸುರಕ್ಷತೆನ ಇವತ್ತು ಆ ಮನುಷ್ಯ ತಿರ್ಗಾ ಎಂ ಪಿ ಆದ್ರೆ ಅಂತ ಯೋಚನೆ ಮಾಡಿದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು.
ಈ ಹೆಣ್ಮಕ್ಳಿದಾರಲ್ಲ, ನೀವು ಯೋಚನೆ ಮಾಡ್ಬೇಕಾಗಿರೋದು ಅವರದೇ ಜೆಡಿಎಸ್ ಕಾರ್ಯಕರ್ತರಿದ್ದಾರೆ. ವಯಸ್ಸು ಸರ್ ಅರವತ್ತು ವರ್ಷದ ಮೇಲೆ. ಅವ್ರ ಮನೆ ಏನೋ ಅಡ್ಗೆ ಮಾಡ್ತಿದ್ದವರು, ಕೆಲ್ಸದವರು ಅಂತೆ. ನಿಮ್ ತಾತನ ಊಟ ಬಡಿಸಿದ್ದೀನಪ್ಪ, ನಿಮ್ಮ ಅಪ್ಪನ ಊಟ ಬಡಿಸಿದ್ದೀನಪ್ಪ, ಬಿಟ್ಬಿಡಪ್ಪ ಅಂತ ಕೇಳ್ಕೊತಾರೆ. ಇಂತಹ ರಾಕ್ಷಸ ಮನೋಭಾವ ಇರೋದು, ರಕ್ಷಕರೇ ರಾಕ್ಷಸರಾಗಿದ್ದಾರೆ ಸರ್ ಇಲ್ಲಿ. ಇದನ್ನ ನಾವು ಖಂಡಿಸಿಲ್ಲ ಅಂದ್ರೆ ಇಲ್ಲಿ ಪಕ್ಷ ಅನ್ನೋದು ಬರಲ್ಲ ಸರ್. ಈಗಲೂ ಹೇಳ್ತಾ ಇದೀವಿ, ಇಲ್ಲಿ ಪಕ್ಷದ ನಮ್ಮ ಒಂದು ವಾಯ್ಸ್ ನಿಮಗೆ ನೀವು ತಗೊಳ್ಳೋದು ನಮ್ಮ ಪಕ್ಷದ ಒಂದು ಸಿಂಬಲ್ ಇರುವಾಗ ನಮ್ಮ ಪಕ್ಷ ಯಾವತ್ತೂ ಎಲ್ಲಾ ಹೆಣ್ಮಕ್ಳ ಜೊತೆ ನಿಂತ್ಕೋತೀವಿ. ಮೋಸ್ಟ್ಲಿ ಪ್ರಜ್ವಲ್ ರೇವಣ್ಣ ಮುಸ್ಲಿಂ ಆಗಿದ್ರೆ ಮಾತಾಡ್ತಿದ್ರೇನೋ ನರೇಂದ್ರ ಮೋದಿ ಅವರು. ಆದ್ರೆ ಇಲ್ಲಿನ ಬಿಜೆಪಿ ನಾಯಕಿಯರು, ಬಿಜೆಪಿ ನಾಯಕರು ಯಾರಾದ್ರೂ ಒಬ್ರು ಮಾತಾಡಿದಾರ ಇದ್ರ ಬಗ್ಗೆ? ನರೇಂದ್ರ ಮೋದಿ ಅವರು ಮಾತಾಡಿದಾರ? ಒಂದು ನೈತಿಕತೆ ಅನ್ನೋದು ಮುಖ್ಯ ಅಲ್ವಾ? ರಾಜಕಾರಣಿ ಇಂತಹ ಅಧಿಕಾರ ದರ್ಪ ತೋರಿಸಿ ಎಷ್ಟೊಂದು ಸರ್ವಿಸ್ ಅಲ್ಲಿರೋ ಹೆಣ್ಮಕ್ಳಂತೆ, ಅವ್ರ ಕಾರ್ಯಕರ್ತರಂತೆ ಬ್ಲಾಕ್ ಮೇಲ್ ಮಾಡೋ ಲೆವೆಲ್ಗೆ ಇಳಿದು ಈ ತರ ಅಧಿಕಾರನ ದರ್ಪನ ಈ ವಯಸ್ಸಿಗೆ ಈ ಮನುಷ್ಯ ಈ ಮಟ್ಟಕ್ಕೆ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂದ್ರೆ ಮುಂದೆ ಇಂಥವ್ರ ಕೈ ತಿರ್ಗಾ ಅಧಿಕಾರ ಸಿಕ್ಕರೆ ಏನಾಗುತ್ತೆ ಯೋಚನೆ ಮಾಡಿ. ಬಿಜೆಪಿ ಪಕ್ಷ, ಜೆಡಿಎಸ್ ಅವರೀಗ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು, ಈಗ ಎಸ್ ಐ ಟಿ ಇದಾಗತ್ತೆ. ಬಿಜೆಪಿ ಅವರು ಕೂಡ ಆನ್ಸರಬಲ್, ಜೆಡಿಎಸ್ ಎಷ್ಟು ಆನ್ಸರಬಲ್, ಬಿಜೆಪಿ ಪಕ್ಷ ಕೂಡ ಆನ್ಸರಬಲ್, ಅಶೋಕ್ ಅವರು ಆನ್ಸರಬಲ್, ವಿಜೇಂದ್ರನು ಆನ್ಸರಬಲ್ ಅಷ್ಟೇನೆ. ವಿಜೇಂದ್ರ ಅವರು ಆನ್ಸರ್ ಮಾಡ್ಬೇಕು.